ನಮಗ್ ಹುಟ್ಟಿದ್ದು 3, ಮಂದಿ ಹುಟ್ಟಿದ್ದು 3.
ಏನು ಸರ ಇದು?
ಸರ ಏನ್ರಿ ಇದು, ಮಂದಿ ಹುಟ್ಟಿದು ಮೂರು, ಮನಿ ಹುಟ್ಟಿದು ಮೂರು ಅಂತಾರ?
ಹಂಗಲ್ರಿ, ಮೂರ್ ಹೆಣ್ಣು ಅವರು ಕೊಡವ, ಮೂರ್ ಗಂಡು ಇವ್ರು ಅಲ್ಲ, ಅದಕ್ಕೆ ಹಂಗ ಹೇಳ್ತಾರ.
ಮತ್ತೆ ಹೆಂಗ್ರಿ? ಏನು ಅನಾಹುತ ಅದರ್ರಿ ಸರ್ ಇವ್ರೇ? ಊರಾಗ ಮನಿಗಳ ಹತ್ರ ಹೋದ್ರ ನೆಟ್ವರ್ಕು ಸಿಗಂಗಿಲ್ಲ, ಏನೂ ಇಲ್ಲ. ಇಲ್ಲಿ ಒಂದ್ ಪಾಯಿಂಟ್ ಸಿಗಕತ್ತತಿ. ಮರದ ಮ್ಯಾಲ ಹತ್ತಿದ್ರ ಸಿಕ್ತತನ ತಡಿಯಪ್ಪ ಮರಿಯ ನೋಡೋಣ ಅಂತ ನೆಟ್ವರ್ಕ್ ಅವ್ರಿಗೆ ಫೋನ್ ಹಚ್ಕೊಂಡ.
ಈ ಟವರ್ದ ಏನ್ ಸಮಸ್ಯೆ ರೀಪ್ಪ? ನಾ ಒಂದ್ ದಿನಕ್ಕೆ ಒಂದ್ 10 ಮನಿ ಆಗೋದು ಒಂದ್ ಮನಿ ಹಾಕೊಲ್ದು, ಹಂಗ ಇನ್ನು ಯಾವಾಗ ಮುಗಿಬೇಕು ನಮ್ ಜನಗಣತಿ ಅಂತ. ಸರಿ, ನಮ್ ಸರಿಗಾರ ಹಚ್ ಕೇಳ ಸರ. ಆತ್ರ ನಿಮ್ ಏರಿಯಾ
ತಡ್ರಿ ಸರ, ಇಲ್ಲಿ ಮರದ ಮ್ಯಾಲ ಹತ್ತಿದ್ರು ಒಂದೊಂದ ಪಾಯಿಂಟ್ ಸಿಕ್ ಸಿಕ್ ಹೋಗಾಕತ್ತತಿ. ಹಾ ಸಿಗುತ್ತಡ್ರಿ, ನಿಮ್ದಪ್ಪ ನೋಡ್ರಿ ಸರ. ನೀವು ಅಲ್ಲಿ ಕುತ್ಕೊಂಡು ನೀವು ತಡ ಇಲ್ದ ಮಾಡಿದ್ರಿ, ನಾವ್ ಇಲ್ಲಿ ಮರದಾಗ ಕುತ್ಕೊಂಡು ನೆಟ್ವರ್ಕ್ ಹಿಡಿಯೋದು ಬಂತ್ ನೋಡ್ರಿ ಜನಗಣತಿ ನಮ್ದು.
ಎಲ್ಲದ್ರಿ? ಗಿಡ ಯಾಕೆ ಸರ ಗಿಡದ ಮೇಲೆ ಹೋಗಿರಿ? ನೋಡ್ರಿ, ಪಾಠ ಮಾಡ್ಗೆ ಇರೋ ಮೇಷ್ಟ್ರು ಗಿಡದ ಮೇಲೆ ಹತ್ತಿ ಜನಗಣತಿ ಮಾಡಂಗ ಆಗ್ಬಿಡ್ತಲ್ರಿ ಸರ. ಏ ಅರ್ಧ ಬರ್ದಾಕ ಸರ್, ನಮ್ದು ಟವರ್ ಬರ್ಲಿದಕ್ಕ OTP ಹೇಳ್ಬೇಕಂತವ್ರಿ, ಉಳ್ದದ್ ನಂಬರ ಸಿಗ್ತಾ ಇಲ್ಲ, ಹಂಗಾಗ್ಬಿಡತ್ ಸರ್ ಅದು. ನೋಡಿ ಸರ, ಬರ್ರಿ ಅಲ್ಲೇ ಮನಿ ಕಡೆ ಬರ್ರಿ ಸರ್, ಅಲ್ಲೇ ಇವರು ಏರಿಯಾದಾಗ ಅದಾವ ಬರ್ರಿ. ಹಾ ಬರ್ರಿ ಸರ್, ಅಲ್ಲೇ ಬರ್ರಿ, ನೋಡೋಣ ಬರ್ರಿ. ಹ್ಞೂ ಸರ್.
ಸರ ಜನಗಣತಿ ಆಗೇತ್ರಿ ನಿಮ್ ಮನೇಲಿ?
ನಿಮ್ಮ ಅಂದಾಗ ನಿಮ್ಮ ಹೆಸರೇನು ಸರ?
ಶಂಕರಪ್ಪ.
ಶಂಕರಪ್ಪ. ಶಂಕರಪ್ಪ ಅಂಗಡಿ ಏನ್ರಿ?
ಇಲ್ರಿ, ನಮ್ದು ಕಮಾರ್ ಅಂತ ಬರ್ತೈತೆ, ಅಂಗಡಿ ಇಟ್ಟು ಅಂಗಡಿ ಅಂತಾರ.
ಶಂಕರಪ್ಪ ಅಂಗಡಿ ಅಂತ ಆಯ್ತು ನೋಡ್ರಿ
ಹಾ ಹೌದಾ? ಹೌದು ಸರಿ. ಹೌದು, ನೀವ್ ಎಲ್ಲಿಂದ ಬಂದ್ರಿ, ಯಾರು ನೀವು?
ಸರ ನಾವು ಜನಗಣತಿ ಮಾಡಾಕ್ ಬಂದಾವ್ರಿ, ಗೌರ್ಮೆಂಟ್ ಇಂತ್ರ ನಮ್ಮನ್ನ ಕಳ್ಸ್ಯಾರ್ರಿ ಜನಗಣತಿ ಮಾಡಾಕ.
ಹೌದಾ, ಯಾವ ಊರಿಂದ ಬಂದ್ರಿ, ಎಲ್ಲಿಂದ ಬಂದ್ರಿ ನಿಮ್ಗೆ?
ಸರ. ನಾವು ಸರ್ಕಾರಿ ಸಾಲಿಂದ ಬಂದದ್ರಿ, ನಾವು ಇದ ಊರವ್ರು.
ಹೌದು, ಯಾವ ಊರ್ರಿ? ಹೌದಾ?
ನಮಗೀಗ ಹಳ್ಳಿ ಹಳ್ಳಿಗೆ ಏನ್ ಮಾಡ್ಯಾರ ಮೇಷ್ಟ್ರೆಲ್ಲ ಜನಗಣತಿ ಮಾಡಕ್ ಹೇಳ್ಯಾರ ಸರ್.
ಹೌದಾ?
ಅದ್ರ ಸಂಬಂಧ ನಮ್ಗ ಸರ್ ನಾವು ಬಂದವಿ.
ಹೌದಾ, ಈಗ ನಾವೇನ್ ಕೊಡ್ಬೇಕನ್ರಿ?
ಈಗ ನೀವು ನಿಮ್ದು ಆಧಾರ್ ಕಾರ್ಡು, ನಿಮ್ ಮನ್ಯಾಗ ಎಷ್ಟು ಮಂದಿ ಐತ್ರಿ ಆಧಾರ್ ಕಾರ್ಡು ಅವೆಲ್ಲ ತಗೊಂಬರ್ರಿ.
ಹ್ಞೂ ರೀ, ಹ್ಞೂ ರೀ, ಹೌದು.
ಹಾ ಸರ, ಅದ್ನೆಲ್ಲ ಹೇಳ್ಕೊಂತ ಕುತ್ಕಂದ್ರ ಮತ್ ಇದಾಕತಿ, ಬಾಳ ಹೊತ್ತಾಕತಿ. ದೊಡ್ಡ ದೊಡ್ಡ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಅದನ್ನ ತಗೊಂಬರ್ರಿ ಸರ, ದೊಡ್ಡ ಮಾಡ್ಬಿಡಣ.
ತೊಂಬರ್ಲಾ?
ತಗೊಂಬರ್ರಿ
ತಡ್ರಿ ಒಂದ್ ಸೆಕೆಂಡ್.
ತೊಗೊಂಡ್ಬರ್ತೀನಿ.
ಆ ಮನಿದ ಗಪ ಗಪ ಮುಗಿಸಿದ್ದು ಪಾಡಾತ್ರಿ ಅದನ್ನ.
ಹಾ.
ಸಾಕಾಗೈತ್ ನೋಡ್ರಪ್ಪ, ಇದನ್ನ ಏನು ಮಾಡ್ಬೇಕು ಅನ್ನೋದು.
ನೋಡ್ರಪ್ಪ, ಬ್ಯಾಂಕ್ ಪಾಸ್ಬುಕ್ ಬೇಕಾ?
ಎಷ್ಟು ಇದು ಮಾಡಿ. ಹಾ, ಬ್ಯಾಂಕ್ ಪಾಸ್ಬುಕ್ ಬೇಡ್ರಿ, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಅವು ಕೊಡ್ರಿ.
ಬ್ಯಾಂಕ್ ಪಾಸ್ಬುಕ್ ಬೇಕಾ ನಿಮ್ಗೆ? ಹಾ. ಹ್ಮ್.
ಎಷ್ಟು ಮಂದಿ ಇದ್ರಿ ನಿಮ್ಮ ಮನ್ಯಾಗ ಹೇಳ್ರಿ. ಮಕ್ಳು ಎಷ್ಟು, ಹುಡ್ರು ಎಷ್ಟು?
ತೋಡ್ರಿ, ಜೆರಾಕ್ಸ್ ಬೇಕಾ? ಜೆರಾಕ್ಸ್ ಇದೆ.
ಮಕ್ಳು ಎಷ್ಟು ಅದಾರ್ರಿ ಸರ?
ಒಂದು 6 ಮಂದಿ ಅದಾರ್ರಿ.
6.
ಹ್ಞೂ ರೀ. ಹ್ಞೂ.
ಹೆಂಡ್ತಿ
ಎಂತ ಐತಲ್ರಿ?
ಮದುವೆ ಆಗೈತೆ?
ಇಲ್ರಿ, ಮದುವೆ ಆಗ ಮಕ್ಳು ಆಕಾವ. ಏನು ಮನುಷ್ಯರಿ ನೀವು? ಇಲ್ಲ, ಅಲ್ಲಿ ಒಂದು ಮಾಡ್ಕೊಂಡಿದ್ದೆ, ಅವಾಗ ಮಕ್ಕಳ ಮತ್ತೆ ಇದೊಂದು ಒಂದು ಮಾಡ್ಕೊಂಡ.
ನೀವು ಆರು ಆರು ಮಾಡ್ಯಾನ ಅಲ್ಲಿ ಏನು ಕಟ್ಟಿದ್ದು ಅವನು ಬರ್ತಾರ.
ಅಲ್ಲಿ ಒಂದಂತ ಇಲ್ಲಿ ಒಂದಂತ ಆರಾರು ಅಂತ.
ನಾನು ನೋಡಿ ಗಟ್ಟಿ ನಾವ್ ಎರಡೆರಡು ಮಾಡೇ ಸಮಸ್ಯೆ ಆಗಲ್ಲ, ಇನ್ನು ಹೆಚ್ಚಿಗೆ ಮಾಡಿ ಮತ್ತೆ.
ಏನ ಅಂತಾರಲ್ಲ, ಏನು ಕೇಳ್ತಾನ ಇಲ್ಲ.
ರಸಿಕ ಮುಂದೆ ಹೇಳ್ರಿ, ಮುಂದೆ ಹೇಳ್ರಿ ಸರ.
ಸರ,
ಹಾ.
ಸ್ತ್ರೀಲಿಂಗ ಎಷ್ಟ್ರಿ, ಪುಲ್ಲಿಂಗ ಎಷ್ಟ್ರಿ?
ನಪುಂಸಕಲಿಂಗ ಬಿಟ್ರಿ, ಅವು ಬೇಕಾ ನಿಮ್ಗ? ಹಂಗಂದ್ರೆ ನಮ್ಗೆ ಗೊತ್ತಾಗಲಿಲ್ಲ.
ಹೆಣ್ಣು ಎಷ್ಟು ಗಂಡು ಎಷ್ಟು ಅಂತ ಏ ಅಮ್ಮ ನಮ್ಮ ಮಸ್ತರ್ ಸ್ವಲ್ಪ ಇದಾಗುತ್ತೆ ಹೇಳಿ.
ಮತ್ತ ಹಂಗ ಕೇಳ್ರಪ್ಪ. ಹೆಣ್ಣು ಔಟ್ ಗೋಯಿಂಗು 3,
ಇಲ್ಲೇನ
ಔಟ್ ಗೋಯಿಂಗ್ 3 ಅದ.
3, ಇನ್ಕಮಿಂಗು 3, ಅಲ್ಲಿಗೆ 6 ಆದವು.
ಕೇಳ್ರಿ ಹೆಂಗ್ ಹೇಳ್ತಾರ ಅವ್ರು.
ಸರ? ಔಟ್ ಗೋಯಿಂಗ್ 3, ಇನ್ಕಮಿಂಗ್ 3 ಅಂದ್ರ ಏನು?
ಗೊತ್ತಾಗ್ಲಿಲ್ರಿ? ತಡ್ರಿ ಒಂದ್ ನಿಮಿಷ, ನನಗೂ ಗೊತ್ತಾಗಿಲ್ಲ, ಅವ್ರನ್ನ ಕರಿತೀನಿ. ಬರೀಲೇ ಸರ?
ಯಾಕ್ರೆ?
ಬರ್ರಿ
ಹಾ, ಬಂದೆ ಬಂದೆ ಬಂದೆ.
ಸರ. ಆಗಲ್ಲ ಏನೋ ಹೇಳಿದ್ರಲ್ಲ, ನಮ್ಮ ಔಟ್ ಗೋಯಿಂಗ್ 3 ಇನ್ಕಮಿಂಗ್ 3 ಅಂದ್ರಲ್ಲ, ನಮ್ ಸರ್ ಏನ ಕೇಳ್ತಾರ ನೋಡ್ರಿ.
ರೀ ಸರ, ಅಷ್ಟು ಗೊತ್ತಲ್ಲ ಅನ್ರಿ ನಿಮ್ಗ? ನಮಗ್ ಹುಟ್ಟಿದ್ದು 3, ಮಂದಿ ಹುಟ್ಟಿದ್ದು 3.
ಏನ್ ಮಸ್ತರ ಇದು?
ಸರ ಏನ್ರಿ ಇದು? ಮಂದಿ ಹುಟ್ಟಿದು 3, ಮನಿ ಹುಟ್ಟಿದು 3 ಅಂತಾರ.
ಅದ್ ಹಂಗಲ್ರಿ, 3 ಹೆಣ್ಣು ಅವರು ಕೊಡವ, 3 ಗಂಡು ಇವ್ರು ಅಲ್ಲ, ಅದಕ್ಕೆ ಹಂಗ ಹೇಳ್ತಾರ
ಮತ್ತೆ ಹೆಂಗ್ರಿ? ಏನು ಅನಾಹುತ ಅದರ್ರಿ ಸರ್ ಇವ್ರ?
ಅವ್ರು. ನೋಡ ಹೆಂಗದಾರ ಗಂಡುಗಲಿ. ಹೆಣ್ಣು 3 ಗಂಡು ಅಂದ್ರಲ್ಲ ಸರ.
ಹ್ಞೂ ರೀ.
ಆಧಾರ್ ಕಾರ್ಡ್ ಅಂತ BPL card Antyodaya card sir ನಿಮ್ದು?
BPL ರೀ.
BPL. ಏನ್ ವ್ಯಾಪಾರ ರೀ?
ನಮ್ದ್ರೆ ಮೆಣಸಿನ್ಕಾಯಿ ವ್ಯಾಪಾರ.
ಮೆಣಸಿಕಾಯಿ, ಖಾರ ಪುಡಿ, ಮೆಣಸಿಕಾಯಿ ವ್ಯಾಪಾರ ಹಾಕ್ಯಾರ ಸರ್.
ಖಾರ ಪುಡಿ.
ಇದು
ಹಾರ ವೇಸದವ್ರಿ, ಹಾರಾವು.
ಹಾರ ಎಷ್ಟು ಓಡ ಎಷ್ಟು?
ಹಾರವು ಅದೇ ಅಂತವ್ರಿ ಹಾರವ.
ಹ್ಞೂನ್ರಿ.
ಹಾರವು ಅಂದ್ರೆ ನಮ್ಗೆ ಗೊತ್ತಾಗಲಿಲ್ಲ.
ಹಾರವ್ ಎಷ್ಟು ಓಡವ್ ಎಷ್ಟು ಅಂದ್ರ ಆಗಲೇ 3 ಕೊಡವು 3 ತಗಡವ ಅಂದ್ರ ನೋಡು, ಹಂಗ ಹಾರವ್ ಅಂದ್ರ ಕೋಳಿ ಪಕ್ಷಿ ಅವಕ್ ಹಾರವು.
ಓಹೋ, ನಮ್ದ ತಿರ್ಗಿಸ್ಬಿಟ್ರೆ ನೀವು. ಓ,
ಹಂಗಲ್ರಿ, ಓಡವ್ ಅಂದ್ರ ಕುರಿ ಪರಿ ನಾಯಿ ನಾಲ್ಕಲ್ಲಿ.
ನಾಲ್ಕಲ್ಲಿ ನಾಲ್ಕಲ್ಲಿ. ಓ ಓ, ಹಾರವು 4 ಅದಾವ, ಕೊಡವು 4 ಅದಾವ.
ಅದಕ್ಕೆ ಕೇಳಿದೆ ಎಷ್ಟ್ ಅದಾವು? ಹಾರವ್ 4, ಓಡವು ಅವು 4 ಅದಾವು.
ಮತ್ತ ಮಕ್ಕಳ ಪ್ಲಾನಿಂಗ್ ಐತೇನ್ರಿ?
12ರ ಮ್ಯಾಗ ಇನ್ನೊಂದು ಮಾಡ್ಬೇಕು ರೆಡಿ ಆಗೈತಿ.
ಹೆಂಗಂತೀರಿ? ಮಾಡೋಣ ಬೇಡ?
ಎಲ್ಲಾ ಉದ್ರಿ ಹೋಗಿ ಆಡ್ರು ಇನ್ನೂ ಒಂದಂತ.
ತಿರ್ಗಲ್ಲ ಮಾಡ್ಯಾರ ಬೋರ್ದಲ್ ಮ್ಯಾಗ ಇನ್ನೊಂದು, 12ರ ಮ್ಯಾಗ ಇನ್ನೊಂದು, ಅದು ತಲೆ ಮ್ಯಾಗ ಕೈ ಹರ್ಸಿ ಹೇಳ್ತಾನ ಮಸ್ತ್ ನೋಡ್ಕೇರಿ.
ನೋಡ್ರಿ ನೋಡ್ರಿ,
ನಾವು ಎಲ್ಲಿ ಹೋದ್ರು ಇಷ್ಟು ಮಾಡಿಲ್ಲ ಬಿಡು. ಎರಡು ಮಕ್ಳು ಒಂದ್ ಮಕ್ಳದ್ದು, ಇದು 12ನೇ ಮಕ್ಳು ಸ್ಟೋರಿ ಬಂದವ್. ನಾವು ಮಸ್ತರು ತಲೆ ಕೆಟ್ಟ 12 10 ಮನಿ ಇಂಥವ್ರ ಮನಿ ಒಂದಾದ್ರೂ ಸಾಕು ನೋಡಿ ನಮಗೆ.
ಒಂದ ಎರಡ ನಿಭಾಯಿಸೋದಾಗಲ್ಲ.
ಸಂಜೆ ಆಗ್ಬೇಕಾರೆ ಹಂಗ ನಮ್ಗೆ ಹುಡುಗ್ರು ಪಾಠ ಮಾಡಕ್ ಹಾಕೊಡು.
ಆತಲ್ರಿ, ಎಲ್ಲ ಆದಂಗ ಆತ.
ಈಗ ನೀವು ದನ ಕರ ಅದಾವ್ರಿ, ಇಷ್ಟೆಲ್ಲ ಅದಾವ ಅಂದ್ರಲ್ಲ, ಆಧಾರ್ ಕಾರ್ಡ್ ಅದಾವ, ಹುಡ್ರ ಅದಾವ, ಮಕ್ಳು ಅದಾವ, ಎಲ್ಲ ಆತ್ರಿ. ಈ ಹೊಲ ಎಷ್ಟು ಎಕರೆ ಐತ್ರಿ ನಿಮ್ದು?
6.5 ಎಕರೆ ಐತೆ.
6.5 ಎಕರೆ ಐತಿ.
ಗದ್ದೆಷ್ಟ್ರಿ, ಹಾಕ್ಲೆಷ್ಟ್ರಿ?
ಹಾಕ್ಲ ಎಷ್ಟು? ತೋಟ ಎಷ್ಟು?
ಎಲ್ಲ ಸೇರೆ ಬಂತು.
ತೋಟ ತೋಟ
ತೋಟ ಪಾಟ ಏನಿಲ್ಲ, ನಿನ್ನೆ ಮಾಡ್ಬೇಕಂತ ಮಾಡಿ. ಜನಗಣತಿ ಅಂತ ಬಂದ್ರಿ, ಮಕ್ಕಳನ್ನ ಕೇಳಿದ್ರಿ, ಕುರಿ ಎಷ್ಟದ ಅಂತ ಕೇಳಿದ್ರಿ, ದನ ಎಷ್ಟದ ಅಂತ ಕೇಳಿದ್ರಿ, ಹೊಲ ಎಷ್ಟದ ಅಂತ ಕೇಳಿದ್ರಿ. ಆಮೇಲೆ ಹೊಲದ ಮ್ಯಾಗ ಎಷ್ಟು ಸಾಲ ತಕೊಂಡ್ರಿ, ಅದೆಷ್ಟು ಕಟ್ಟಿರಿ ಅಂತ ಏನಾರ ಕೇಳಿದ್ರೆ ನೀವು? ಇಲ್ಲಲ್ಲ. ಅದ್ರ ಬಗ್ಗೆ ಅಂದ್ರೆ ಸ್ವಲ್ಪ ವಿಚಾರ ಮಾಡಿ ಅದ್ನ ಹೆಂಗ್ ತಿಳಿಸ್ಬೇಕು ನಾವು ಅನ್ನೋದ್ರ ಬಗ್ಗೆ ಕೇಳ್ರಿ ಸ್ವಲ್ಪ. ನಮ್ಮಂತ ರೈತ ಇದು ಒಂದ ಅಲ್ರಿ, ನಮ್ಮಂತ ರೈತರದ್ದು ಬಹಳ ಪರಿಸ್ಥಿತಿ ಹೆಂಗೈತಿ. 1 ಎಕರೆ ಹೊಲ ಇರ್ತೈತಿ, 50-60 ಸಾವಿರ ರೂಪಾಯಿ ಸಾಲ ತೆಗಿಸಿರ್ತಾನ, ಬರೀ ಅದಕ್ಕ ಹಿಡದ. ಈಗ ನೋಡ್ರಿ, ಈ ವರ್ಷ ಗೊಂಜಾಳ ಬೆಳೆದಾನ, ಬರೀ ಮುಸಜ್ಜ ಅಂತ ಮುಸಜ್ಜಿ ಬರೀ ಕಿತ್ತು ತಲೆ ಕೆಟ್ಟ ಹೋತ್ರಪ್ಪ. ಏನ್ರಿ ಅವ್ರ ಪಡಿಪಾಟ್ಲ ಅದನ್ನ ನಿಮ್ಗೆ ಮಾಡ್ರಿ. ಇದೇನ ಬಂದಿರಪ್ಪ ಅದಕ್ಕೆ ಜನಗಣಿತ ಜನಗಣತಿ ನಿಮ್ಮದು ಕುರಿ ಎಷ್ಟದವು, ಆಕಳು ಎಷ್ಟದವು, ದನ ಎಷ್ಟದವು ಅಂತ ಕೇಳ್ತಿರಲ್ಲ, ನಿಮ್ಮ ಸಾಲ ಎಷ್ಟೈತೆ ಅಂತ ಕೇಳ್ರಿ. ಹೊಲದ ಮ್ಯಾಗ ಅದನ್ನ ತಿರ್ಸಾಕ ಒಂದು ಪರಿಹಾರ ಹುಡುಕ್ರಿ. ಬರ್ರಿ, ನಿಮ್ಗೆ ಅವ್ರನ್ನ ಕರ್ಕೊಂಬರ್ರಿ, ಅವ್ರನ್ನ ಅಂತ ಆ ಅಧಿಕಾರಿಗಳನ್ನ ಕರ್ಕೊಂಬರ್ರಿ, ಗೊತ್ತಾಕತ್ ನಿಮ್ಗೆ. ನೋಡ್ರಿ, ಬ್ಯಾಂಕಿಗೆ ಹೋದ್ರ ಹಳೆ ಸಾಲ ಕಟ್ಟು ಅಂತಾರ. ಇಲ್ಲಿ ನೋಡ್ರಿ, ಬೆಳೆ ಬರ್ತಾ ಇಲ್ಲ, ಏನೇನೋ ಬರ್ತಾ ಇಲ್ಲ, ಏನಾರ ಹಾಕ್ರಿ ಹೊಲದ ಮ್ಯಾಗ ಮುಸಜ್ಜ ಬೇಕಂತ ಮೊದ್ಲ. ಹೋಗ್ರಿ ನೀವು ರೈತರದ್ದು ಒಂದ್ ಸ್ವಲ್ಪ ಪ್ರಾಬ್ಲಮ್ ನೋಡ್ರಿ. ಏನಾಗಿ ಇಲ್ಲೇ ನೋಡ್ರಿ, ಇಲ್ಲೇ ನಮ್ಮನಿ ಎದುರಿಗೇನ ಗೊಂಜಾಳ ಹಾಕಿದಾರ 1 ಎಕರೆ, ಅದ್ ಏಟ್ ಒಂದ್ ಮಿಷಿನ್ಗೆ ಹಾಕಿ ಬರಲ್ರಿ, ಅವ್ನು ತಗೊಂಬಂದ ಸುಲಿಯಾಕತ್ತಾರ ಕೈಲೆ, ಗೊತ್ತೇನ್ರಿ? ಸ್ವಲ್ಪ ನೋಡ್ರಿ, ನಿಮ್ಮ ಹೊರಗೆ ಗೊತ್ತಾಕತಿ ನೋಡ್ರಿ, ಸೌಂಡ್ ಕೇಳ್ತೈತಿ ನಿಮ್ಗ. ಅಂತ ಪರಿಸ್ಥಿತಿ ಐತಿ. ಸಾಲ ಮಾಡಿ ಮಿಷಿನ್ ಹಾಕಕ್ಕಾಗಲ್ಲ ಅವ್ರಿಗೆ, ಕೈಲೆ ಸುಲಿಯಾಕತ್ತಾರ ಕೈಲೆ. ರೈತರ ಬಗ್ಗೆ ಸ್ವಲ್ಪ ಎಲ್ಲಾ ಕಡೆ ಪ್ರಚಾರ ಮಾಡ್ರಿ, ಅವ್ರದ್ದು ಏನ್ ಸ್ಥಿತಿ ಏನು, ಅದ್ರ ಪರಿಹಾರ ಸಿಗಂಗ ಮಾಡ್ರಪ್ಪ. ಸಾಲ ತಗದು ಸಹಾಯ ಕಟ್ಟಾರ, ಅದ್ರ ಬಗ್ಗೆ ವಿಚಾರ ಎನ್ಕ್ವೈರಿ ಮಾಡ್ರಿ, ಸ್ವಲ್ಪ ಗೊತ್ತಾಗ ನಿಮ್ಗೂ ಅವ್ರಿಗೂ ಒಂದ್ ಸ್ವಲ್ಪ ನೆಮ್ಮದಿ ಸಿಗ್ತೈತಿ. ಅದನ್ನ ಹುಡುಕ್ರಪ್ಪ, ಹುಡುಕ್ರಿ, ಹೋಗ್ರಿ ಹುಡುಕ್ರಿ. ಜನಗಣತಿ ಬಂದಿದ್ದೀವಿ ಅಂತ ತಪ್ಪಲ್ಲ, ಜನಗಣತಿ ಒಳಗೆ ನಾವ್ ಇದನ್ನ ಹೇಳುದು ನಮ್ಗೆ ತಪ್ಪಾಗತ್ತೆ. ಆದ್ರೆ ರೈತರ ಬಗ್ಗೆ ಸ್ವಲ್ಪ ವಿಚಾರ ಮಾಡೋದು ಕಲೀರಿ, ಅದನ್ನ ನಾ ಹೇಳ್ತಾ ಇರೋದು. ನನ್ಗೆ ಜನಗಣತಿ ಮಾಡಿ ಈಗೇನ್ ಹೋಗ್ತಾ ಇರಲ್ಲ, ಜನಗಣತಿ ಮಾಡಕ ಹೊಂಟಿದ್ರಿ, ಹಾಗೆ ರೈತರ ಬಗ್ಗೆ ನಾವು ಸ್ವಲ್ಪ ವಿಚಾರ ಮಾಡ್ಕೊಂತ ಹೋಗ್ರಿ.
ನೋಡ್ ಸರ, ನೀವ್ ಹೇಳಿದ ತಪ್ಪಲ್ಲ. ನಮ್ಮ ರೈತರ ಬಗ್ಗೆ ವಿಚಾರ ಮಾಡ್ರಿ ಅಂದ್ರೆ ನಾವು ಒಬ್ಬ ರೈತರ ಮಕ್ಕಳನ್ನ, ನಾವು ರೈತರ ಬಗ್ಗೆ ವಿಚಾರ ಮಾಡಿದೇವ್ರಿ. ಗೌರ್ಮೆಂಟ್ ಮಾಡ್ತತಿ, ನಮಗೆ ಜನಗಣತಿ ಬಗ್ಗೆ ಹಾಕಿದಾರ, ಹಂಗ ನಾವ್ ಅದ್ರ ಬಗ್ಗೆ ಬಂದೇವಿ. ಅದ್ರದ್ದು ಎಷ್ಟ್ ಹೇಳಿದಾರ ಅಷ್ಟೇ ಮಾಡ್ಬೇಕು, ಜಾಸ್ತಿ ಮಾಡಕ್ ನಮ್ಗೆ ಅವಕಾಶ ಇರೋದಿಲ್ರಿ.
ಹೌದಾ? ಹೌದನ್ರಿ?
ಹ್ಞೂನ್ರಿ, ನಮಗೆ ಗೌರ್ಮೆಂಟ್ ನಾಳೆ ಪಾಠ ಮಾಡಕ್ ಹೋಗಂತಂದ್ರ ನಾವು ಹೋಗ್ಬೇಕ್ರಿ.
ಹೌದ್ ಬಿಡ್ರಿ.
ಏನ್ ಜನಗಣತಿ ಏನು ಇದ್ ಏನ್ ಮಾಡ ತಲಿನ ಹಾಪಾಗ್ಯಾವ ನೋಡ್ರಿ. ನೆಟ್ವರ್ಕ್ ಸಿಗೋದಿಲ್ಲ. ಗಿಡದ ಮ್ಯಾಲ ಹತ್ತೆಲ್ಲ ನಾವು OTP ತಗೋಬೇಕು ಜನರ ಕುಟಕ್ ಅಂತ ಪರಿಸ್ಥಿತಿ ಬಂದತ್ ನಮಗೆ. ಇದೇನ ಮಾಡಿ ಪುಣ್ಯ ಇಲ್ಲಿ ತಡ ಇಲ್ದ ಬಂತ್ರಿ.
ಹ್ಮ್
ಅಗಲ್ಯಾಗ ಆಚೆ ಕಡೆ ಓಣಿಗೆ ಹೋಗಿದ್ದೀವ್ರಿ, ಅಲ್ಲಿ ಪರಿಸ್ಥಿತಿ ಏನಂತೀರಿ ನೀವು?
ಹ್ಮ್
ಬಾಯಿತ್ರ ಹೇಳಂಗಿಲ್ರಿ ಅದನ್ನ, ಆ ನಮ್ನೆ ಪರಿಸ್ಥಿತಿ ನೋಡ್ರಿ.
ಇಲ್ರಿ, ಮೋಡ ಕವಿದಾಗ್ರಿ, ಮೋಡ ಕವಿದಾಗ ನೆಟ್ವರ್ಕ್ ಸ್ವಲ್ಪ ಕಮ್ಮಿ ಆಗುತ್ತೆ ಇಲ್ಲಿ.
ಬೆಳಗ್ಗೆ ಅದ್ರ ಸಂಬಂಧ ಟವರ್,
ಹ್ಞೂನ್ರಿ.
ಆ ಟವರ್ ಸಂಬಂಧ ನಾವು ಲಘು ಬಂದು ಬೆಳಗ್ಗೆ ಲಘು ಬಂದು ಎಲ್ಲ ಮಾಡೋದು ನೋಡ್ರಿ.
ಹ್ಮ್ ಏ ಕರೆ
ಈಗ ಹುಡುಗ್ರು ಪಾಠ ಸತಿ ಹಿಂದುಳಿದು ಮಾಡಕ್ ಆಗ್ತಾ ಇಲ್ಲ.
ಏ ಕರೆ ಕರೆ.
ಇಲ್ಲಿ ಬಂದು ಇದು ಮಾಡ್ಬೇಕು, ಮಾಡಿಲ್ಲ ಅಂತ ಗೌರ್ಮೆಂಟ್ ಬಿಡಲ್ಲ, ಎಲ್ಲಾ ಕಷ್ಟ ಐತೆ ಸರ್ ನಮ್ದು.
ಹ್ಮ್ ಹೌದೌದೌದು.
ನೀವ್ ಹೇಳಿದ್ದು ಓಕೆ ಆದಷ್ಟು ಮಾಡ ನಾವ್ ಬರೋದ್ ತಗರಿ.
ಇಲ್ಲ ಎಲ್ಲಿ ತೊಳಿತಿ, ಏನ್ ಮಾಡಕತ್ತಿ ಮಾಡ್ಕೊಂಡು.
ಹಾ ಸರ, ಬರ್ತಾವ್ರಿ ನಾವು.
ಹಾ ಹಾ ಹೋಗ್ಬರ್ರಿ.
ಮತ್ತೆ ಸರ್.
ಹ್ಮ್.
ಮತ್ತೊಂದ್ಸಲ ಭೇಟಿ ಆಗ್ರಿ, ರೈತರ ಬಗ್ಗೆ ಕೇಳ್ರಿ ಪಟ.
ಏ ಆತ್ರಿ,
ಆಯ್ತು ಆಯ್ತು.
ಹ್ಮ್ ಹಾ ಸರಿ.
ನೀವು 12ನೇ ಮುಂದುವರ್ಸ್ರಿ.